Hi friends, welcome to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಸರ್ವನಾಮ ಮತ್ತು ಕ್ರಿಯಾಪದ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಸರ್ವನಾಮ ಸರ್ವನಾಮ ಅಂದರೆ ಪ್ರನೌನ್ ಅಂತ ಕರಿತೀವಿ. ಸರ್ವನಾಮ ಎಂದರೆ ನಾಮಪದದ ಬದಲಾಗಿ ಉಪಯೋಗಿಸುವ ಪದಗಳೇ ಸರ್ವನಾಮ. ಸೊ ನಾಮಪದದ ಬದಲಾಗಿ ನಾವು ಯಾವ ಪದನ ಉಪಯೋಗಿಸ್ಕೋತೀವಿ ಅದನ್ನು ಸರ್ವನಾಮ ಅಂತ ಕರಿತೀವಿ. ಉದಾಹರಣೆಗೆ, ರಾಮ ಕಾಡಿಗೆ ಹೋದನು, ಅವನು ಸೀತೆಯನ್ನು ಹುಡುಕಿಕೊಂಡು ಹೋದನು. ಇಲ್ಲಿ ನೋಡಿ, ರಾಮ ಅನ್ನೋದು ನಾಮಪದ, ರಾ ಇಲ್ಲಿ ಅವನು ಅಂತ ಯೂಸ್ ಮಾಡಿದ್ದೀವಿ. ರಾಮ ಸೀತೆಯನ್ನು ಹುಡುಕಿಕೊಂಡು ಹೋದನು ಅಂತ ಯೂಸ್ ಮಾಡ್ಬೋದಿತ್ತಲ್ವಾ? ಸೊ ಅದೇ ಥರ ನಾವು ರಾಮ ಕಾಡಿಗೆ ಹೋದನು, ಅವನು ಸೀತೆಯನ್ನು ಹುಡುಕಿಕೊಂಡು ಹೋದನು. ರಾಮಪದದ ಬದಲಾಗಿ ನಾವು ಸರ್ವನಾಮವನ್ನು ಉಪಯೋಗಿಸಿದ್ದೀವಿ. ಅವನು ಎನ್ನುವುದು ಸರ್ವನಾಮ ಆಗಿರುತ್ತೆ. ಉದಾಹರಣೆಗೆ ಅವನು, ಅವಳು, ಇವನು, ಇವಳು, ಅದು, ಇದು, ನೀನು, ನಾನು, ನೀವು, ಇವೆಲ್ಲ ಏನಾಗಿರುತ್ತೆ? ಸರ್ವನಾಮ ಆಗಿರುತ್ತೆ. ಸರ್ವನಾಮದಲ್ಲಿ ಮೂರು ವಿಧ: ಪುರುಷವಾಚಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾತ್ಮಕ ಸರ್ವನಾಮ. ಪುರುಷವಾಚಕ ಸರ್ವನಾಮ ಅಂದರೆ ಇಲ್ಲಿ ಪ್ರಥಮ ಪುರುಷ, ಮೂರನೇ ವ್ಯಕ್ತಿ ಬಗ್ಗೆ ಮಾತಾ ಮಾತನಾಡೋದು. ಸೊ ಪುರುಷವಾಚಕ ಸರ್ವನಾಮ, ಇದರಲ್ಲಿ ಪ್ರಥಮ ಪುರುಷ. ಸೊ ಪುಲ್ಲಿಂಗ, ಪುಲ್ಲಿಂಗ ಅಂದರೆ ಅವನು, ಅವರು. ಸ್ತ್ರೀಲಿಂಗ ಅಂದರೆ ಅವಳು, ಅವರು. ನಪುಂಸಕಲಿಂಗ ಅಂದರೆ ಅದು, ಅವು. ಸೊ ನಾವು ಮೂರನೇ ವ್ಯಕ್ತಿ ಬಗ್ಗೆ ಮಾತಾಡ್ತೀವಲ್ಲ, ಅಂಥ ಸರ್ವನಾಮನ ನಾವು ಪುರುಷವಾಚಕ ಸರ್ವನಾಮ ಅಂತ ಕರಿತೀವಿ. ನೆಕ್ಸ್ಟು ಮಧ್ಯ ಪುರುಷವಾಚಕ ಸರ್ವನಾಮದಲ್ಲಿ ಮೂರು ವಿಧ ಬರುತ್ತೆ: ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಇದು ಪ್ರಥಮ ಪುರುಷದ ಬಗ್ಗೆ ನಾವು ಮಾತಾಡಿದ್ದೀವಿ, ಓಕೆನಾ? ಈಗ ಮಧ್ಯಮ ಪುರುಷ ಅಂದರೆ ನಮ್ಮ ಜೊತೆ ಯಾರು ಒಬ್ಬರು ಮಾತಾಡ್ತಿರ್ತಾರೆ, ಅವ್ರನ್ನ ನಾವು ಮಧ್ಯಮ ಪುರುಷ ಅಂತ ಕರಿತೀವಿ. ನೀನು ಅಥವಾ ನೀವು, ಇದನ್ನು ಮಧ್ಯಮ ಪುರುಷ ಅಂತ ಕರಿತೀವಿ. ಉತ್ತಮ ಪುರುಷ ಅಂದರೆ ನಾನು, ನಾವು, ನಮ್ಮ ನಮ್ಮನ್ನು ನಾವು ಉತ್ತಮ ಪುರುಷ ಅಂತ ಕರಿತೀವಿ. ನೆಕ್ಸ್ಟ್ ಎರಡನೇದು ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನೆ ಅಂತ ಪ್ರಶ್ನೆನ ಕೇಳೋ ಅಂಥದ್ದು ಪ್ರಶ್ನಾರ್ಥಕ ಸರ್ವನಾಮ ಅಂದರೆ ಯಾವುದು, ಏನು, ಯಾರು, ಯಾವನು ಇತ್ಯಾದಿ. ಈ ಥರದ್ದು ಈ ಥರ ಕೇಳೋದಕ್ಕೆ ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೀವಿ. ನೆಕ್ಸ್ಟು ಆತ್ಮಾರ್ಥಕ ಸರ್ವನಾಮ. ಆತ್ಮಾರ್ಥಕ ಅಂದರೆ ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋದು, ತಾನು, ತಾವು, ತನ್ನ, ಈ ಥರ ಸರ್ವನಾಮನ ನಾವು ಆತ್ಮಾರ್ಥಕ ಆತ್ಮಾತ್ಮಕ ಸರ್ವನಾಮ ಅಂತ ಕರಿತೀವಿ.
ನೆಕ್ಸ್ಟ್ ಕ್ರಿಯಾಪದದ ಬಗ್ಗೆ ತಿಳ್ಕೊಳ್ಳೋಣ. ಕ್ರಿಯಾಪದ ಅಂದರೆ ವರ್ಬ್. ಕರ್ತೃ ಮಾಡುವ ಕೆಲಸವನ್ನು ತಿಳಿಸುವ ಪದಗಳಿಗೆ ಕ್ರಿಯಾಪದಗಳು ಎಂದು ಕರೆಯುತ್ತೇವೆ. ಸೊ ಕರ್ತೃ ಕರ್ಮ, ಇದು ಕ್ರಿಯೆ, ಓಕೆನಾ? ರಾಣಿ ಊಟ ಮಾಡಿದಳು. ಸೊ ಇಲ್ಲಿ ಮಾಡಿದಳು ಅಂತ ಇದೆಯಲ್ಲ, ಅದು ಕ್ರಿಯಾಪದ ಆಗುತ್ತೆ. ಫಾರ್ ಎಕ್ಸಾಂಪಲ್ಲು ಮಾಡು, ತಿನ್ನು, ಹೋಗು, ಬಾ, ಬರಿ, ಓದು, ಆಡು, ಇವೆಲ್ಲ ಏನಾಗುತ್ತೆ? ಕ್ರಿಯಾಪದಗಳು ಆಗುತ್ತೆ. ನೆಕ್ಸ್ಟು ಧಾತು. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಎನ್ನುವರು. ಸೊ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಕರೀತಾರೆ. ಉದಾಹರಣೆಗೆ ರಾಜ ಊಟ ಮಾಡಿದನು. ಸೊ ಇಲ್ಲಿ ಕ್ರಿಯಾಪದ ಇದೆ ಅಲ್ವಾ? ಈ ಕ್ರಿಯಾಪದದ ಮೂಲ ರೂಪ ಏನು? ಮಾಡಿದನು. ಮಾಡು, ಮಾಡು ಅನ್ನೋದು ಧಾತು ಆಗುತ್ತೆ. ಓಡಿದನು, ಓಡು ಅನ್ನೋದು ಧಾತು ಆಗುತ್ತೆ. ಬರೆದನು, ಬರೆ ಅನ್ನೋದು ಧಾತು ಆಗುತ್ತೆ. ಆ ಥರ ಕ್ರಿಯಾಪದದ ಮೂಲ ರೂಪನ ನಾವು ಧಾತು ಅಂತ ಕರಿತೀವಿ. ನೆಕ್ಸ್ಟು ಧಾತುಗಳಲ್ಲಿ ಧಾತುಗಳಲ್ಲಿ ಎರಡು ವಿಧ. ಒಂದು ಸಕರ್ಮಕ ಧಾತು, ಇನ್ನೊಂದು ಅಕರ್ಮಕ ಧಾತು. ಸಕರ್ಮಕ ಧಾತು ಅಂದರೆ ಕರ್ಮಪದವನ್ನು ಅಪೇಕ್ಷಿಸುವ ಧಾತುಗಳಿಗೆ ಸಕರ್ಮಕ ಧಾತು ಎಂದು ಕರೆಯುತ್ತೇವೆ. ಸೊ ಕರ್ಮಪದನ ಅಪೇಕ್ಷಿಸಬೇಕು ಅಂದರೆ ಎಕ್ಸಾಂಪಲ್, ಮಗು ಹಾಲನ್ನು ಕುಡಿಯಿತು. ಇದು ಕರ್ ಮಗು ಅನ್ನೋದು ಕರ್ತೃ ಆಗುತ್ತೆ, ಹಾಲನ್ನು ಅನ್ನೋದು ಕರ್ಮ ಆಗುತ್ತೆ, ಕ್ರಿಯೆ ಕುಡಿಯಿತು ಅನ್ನೋದು ಕ್ರಿಯೆ ಆಗುತ್ತೆ. ಸೊ ಸಕರ್ಮಕ ಧಾತು ಅಂದರೆ ಕರ್ಮಪದವನ್ನು ಅಪೇಕ್ಷಿಸುವ ಪದ, ಅದರಲ್ಲಿ ಕರ್ಮಪದನ ಅಪೇಕ್ಷಿಸಬೇಕು ಮತ್ತು ಎಕ್ಸ್ಪೆಕ್ಟ್ ಮಾಡಬೇಕು ಅಂತ. ಸೊ ಮಗು ಹಾಲನ್ನು ಕುಡಿಯಿತು. ಸೊ ಇಲ್ಲಿ ಕರ್ಮಪದನ ಅಪೇಕ್ಷಿಸ್ತಿದೆ. ಮಗು ಏನು ಏನನ್ನು ಕುಡಿಯಿತು? ಮಗು ಹಾಲನ್ನು ಕುಡಿಯಿತು. ಸೊ ಇದು ಕರ್ಮಪದನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅಂದರೆ ಅಪೇಕ್ಷಿಸ್ತಾ ಇದ್ದೀವಿ ಅಂತ ಅರ್ಥ. ಸೊ ಇದು ಸಕರ್ಮಕ ಧಾತು ಆಗುತ್ತೆ. ನೆಕ್ಸ್ಟು ಅಕರ್ಮಕ ಧಾತು. ಅಕರ್ಮಕ ಧಾತು ಎಂದರೆ ಕರ್ಮಪದದ ಅಪೇಕ್ಷೆ ಇಲ್ಲದೆ ಧಾತುಗಳನ್ನು ಅಕರ್ಮಕ ಧಾತು ಎಂದು ಕರೆಯುವರು. ಸೊ ಈ ಅಕರ್ಮಕ ಧಾತು ಅಂದರೆ ಕರ್ಮಪದದ ಅಪೇಕ್ಷೆನೆ ಅಪೇಕ್ಷಣೆನ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್ಲು ಮಗು ಮಲಗಿತು. ಸೊ ಇಲ್ಲಿ ಕರ್ಮಪದನ ನಾವು ಅಪೇಕ್ಷೆ ಮಾಡ್ತಾ ಇಲ್ಲ. ಮಗು ಮಲಗಿತು, ಹುಡುಗ ಓಡಿದನು, ಇದೇನಾಗುತ್ತೆ? ಅಕರ್ಮಕ ಧಾತು ಆಗುತ್ತೆ. ನೆಕ್ಸ್ಟು ಕಾಲಸೂಚಕ ಪ್ರತ್ಯಯ. ಕಾಲಸೂಚಕ ಪ್ರತ್ಯಯ ಅಂದ್ರೇನು?
ಕ್ರಿಯಾಧಾತುಗಳಿಗೆ ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳನ್ನು ಸೂಚಿಸುವ ಅಂದರೆ ಉತ್ತ, ದ, ವ ಎಂಬ ಕಾಲಸೂಚಕ ಪ್ರತ್ಯಯಗಳು ಇರುತ್ತವೆ. ಕಾಲಸೂಚ ಕಾಲನ ಸೂಚನೆ ಮಾಡಬೇಕು, ಅದು ಭೂತಕಾಲನ, ವರ್ತಮಾನ ಕಾಲನ ಅಥವಾ ಭವಿಷ್ಯತ್ ಕಾಲನ ಅಂತ ಸೂಚಿಸುವಂಥ ಪ್ರತ್ಯಯಕ್ಕೆ ನಾವು ಕಾಲಸೂಚಕ ಪ್ರತ್ಯಯ ಅಂತ ಕರಿತೀವಿ. ಉದಾಹರಣೆಗೆ ಧಾತು ಕಾಲಸೂಚಕ ಪ್ರತ್ಯಯ ಪ್ಲಸ್ ಪುರುಷವಾಚಕ ಪ್ರತ್ಯಯ ಇಷ್ಟು ಸೇರಿ ಏನಾಗಿರುತ್ತೆ? ಕ್ರಿಯಾಪದ ಆಗಿರುತ್ತೆ. ಇಲ್ಲಿ ನೋಡಿ, ಹೋಗು ಪ್ಲಸ್ ಉತ್ತ ಪ್ಲಸ್ ಆನೆ, ಹೋಗುತ್ತಾನೆ. ಹೋಗು ಅನ್ನೋದು ಧಾತು, ಕಾಲಸೂಚಕ ಪ್ರತ್ಯಯ ಅಂದರೆ ಉತ್ತ. ಇಲ್ಲಿದೆ ನೋಡಿ, ಉತ್ತ ದ ವ. ಈ ಉತ್ತ ಅನ್ನೋದು ಕಾಲಸೂಚಕ ಪ್ರತ್ಯಯ ಆಗಿರುತ್ತೆ. ಆನೆ ಇದು ಪುರುಷವಾಚಕ ಪ್ರತ್ಯಯ ಆಗಿರುತ್ತೆ. ಸೊ ಹೋಗು, ಉದಾಹರಣೆಗೆ ಹೋಗು ಪ್ಲಸ್ ಉತ್ತ ಪ್ಲಸ್ ಆನೆ, ಹೋಗುತ್ತಾನೆ. ಹೋಗುತ್ತಾನೆ ಅನ್ನೋದು ವರ್ತಮಾನ ಕಾಲ ಅಂದರೆ ಪ್ರೆಸೆಂಟ್ ಟೆನ್ಸ್, ಇವಾಗ ನಡೀತಿರೋ ಅಂಥದ್ದು. ಓಕೆನಾ? ವರ್ತಮಾನ ಕಾಲ ಅಂದರೆ ಇವಾಗ ನಡೆಯೋ ಅಂಥದ್ದು. ನೆಕ್ಸ್ಟು ಹೋಗು ಪ್ಲಸ್ the plus ಅನು, ಹೋದನು. ಹೋದನು ಅನ್ನೋದು ಭೂತಕಾಲ ಆಗಿರುತ್ತೆ. ಹೋದನು ಹಿಂದೆ ನಡೆದಿರೋದು ಅಂದರೆ ಪಾಸ್ಟ್ ಟೆನ್ಸ್. ಓಕೆನಾ? ನೆಕ್ಸ್ಟು ಹೋಗು ಪ್ಲಸ್ ವಾ ಪ್ಲಸ್ ಅನು, ಹೋಗುವನು. ಹೋಗುವನು ಅನ್ನೋದು ಭವಿಷ್ಯತ್ ಕಾಲ ಆಗುತ್ತೆ. ಹೋಗುವನು ಮುಂದೆ ಹೋಗ್ತಾನೆ ಅಂತ, ಇನ್ನೂ ಹೋಗಿಲ್ಲ, ಹೋಗ್ತಾನೆ ಅಂತ. ಸೊ ಇದು ಕಾಲಸೂಚಕ ಪ್ರತ್ಯಯ, ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲನ ಸೂಚಿಸುತ್ತೆ. ಅಲ್ಲಿ ಉತ್ತ, ದ, ವಾ ಅನ್ನೋ ಪದ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಕಾಲಸೂಚಕ ಪ್ರತ್ಯಯಕ್ಕೆ ಉದಾಹರಣೆಗಳಾಗಿದೆ. ನೆಕ್ಸ್ಟ್ ಕ್ರಿಯಾಪದಗಳಲ್ಲಿ ಮೂರು ವಿಧ: ವಿದ್ಯಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ಸಂಭವನಾರ್ಥಕ ಕ್ರಿಯಾಪದ. ಸೊ ಈಗ ಫಸ್ಟು ವಿದ್ಯಾರ್ಥಕ ಕ್ರಿಯಾಪದ ಅಂದರೆ ಏನು ಅಂತ ನೋಡೋಣ. ಅದರಲ್ಲಿ ಆಶೀರ್ವಾದ, ಅಪ್ಪಣೆ, ವಿಜ್ಞಾಪನೆ, ಆಜ್ಞೆ, ಪ್ರಾರ್ಥನೆ ಮುಂತಾದ ಪದಗಳನ್ನು ತೋರುವಾಗ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ಆ ವಿದ್ಯಾರ್ಥಕ ಕ್ರಿಯಾಪದಗಳೆನಿಸುವವು. ಅಂದರೆ ಒಂದು ಪದದಲ್ಲಿ ಆಶೀರ್ವಾದ, ಅಪ್ಪಣೆ, ವಿಜ್ಞಾಪನೆ, ಆಜ್ಞೆ, ಪ್ರಾರ್ಥ್ ಪ್ರಾರ್ಥನೆ ಈ ಥರ ಪದಗಳಿದ್ದರೆ ಈ ಥರ ಪದಗಳಿದ್ದರೆ ಅದನ್ನು ನಾವೇನಂತೀವಿ? ವಿದ್ಯಾರ್ಥಕ ಕ್ರಿಯಾಪದ. ಉದಾಹರಣೆ ನೋಡಲಿ, ಮಾಡಿರಿ, ಮಾಡೋಣ, ಈ ಥರ ಏನಾದರೂ ಆಜ್ಞೆ ಮಾಡೋದು, ಅಪ್ಪಣೆ ಮಾಡೋದು, ಮಾಡಿರಿ, ಈ ಥರ ಇದ್ದರೆ ನಾವು ಅದನ್ನು ವಿದ್ಯಾರ್ಥಕ ಕ್ರಿಯಾಪದ ಅಂತ ಕರಿತೀವಿ.
ನೆಕ್ಸ್ಟು ಎರಡನೇದು ನಿಷೇಧಾರ್ಥಕ ಕ್ರಿಯಾಪದ. ಕ್ರಿಯೆ ನಡೆಯುವುದಿಲ್ಲ ಎಂಬ ಅರ್ಥ ತೋರಿದಾಗ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿ ನಿಷೇಧಾರ್ಥಕ ಕ್ರಿಯಾಪದಗಳು ಎನಿಸುವವು. ನಿಷೇಧಾರ್ಥಕ ಕ್ರಿಯಾಪದ ಅಂದರೆ ಕ್ರಿಯೆನೇ ನಡೆಯಲ್ಲ ಅಂತ ಒಂದು ಪದ ಸೂಚಿಸುತ್ತೆ. ಅಂಥ ಪದಗಳನ್ನು ನಾವೇನಂತ ಕರಿತೀವಿ? ನಿಷೇಧಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ತಿನ್ನನು, ತಿನ್ನನು ಅಂದರೆ ತಿನ್ನಲ್ಲ ಅಂತ. ಬರೆಯನು, ಬರೆಯಲ್ಲ. ಮಾಡನು, ಮಾಡಲ್ಲ. ಮಾಡೆವು, ಮಾಡಲ್ಲ. ಮಾಡರು, ಅವರು ಮಾಡಲ್ಲ. ಈ ಥರ ನಿಷೇಧ, ಏನು ಆಗಲ್ಲ, ಕ್ರಿಯೆ ಆಗಲ್ಲ ಅಂತ ಸೂಚಿಸೋದಕ್ಕೆ ನಾವು ನಿಷೇಧಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ನೆಕ್ಸ್ಟು ಸಂಭವನಾರ್ಥಕ ಕ್ರಿಯಾಪದ. ಸಂಭವನಾರ್ಥಕ ಕ್ರಿಯಾಪದ ಅಂದರೆ ಕ್ರಿಯೆಯು ನಡೆಯುವಿಕೆಯಲ್ಲಿ ಸಂಶಯ ಅಥವಾ ಊಹೆ ತೋರುವಲ್ಲಿ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿ ಸಂಭವನಾರ್ಥಕ ಕ್ರಿಯಾಪದಗಳೆನಿಸುವವು. ಅಂದರೆ ಒಂದು ಕ್ರಿಯೆ ನಡೆಯುತ್ತೆ ಅಂತ ಸಂಶಯ ಅಥವಾ ಊಹೆನ ಪಡೋದು, ನಾವು ಆ ಕೆಲಸ ಆಗ್ಬೋದು ಅಂತ ನಾವೇನು ಮಾಡ್ತೀವಿ, ಊಹೆ ಪಡ್ತೀವಿ. ಆ ಥರ ಪದಗಳಿದ್ದರೆ ನಾವು ಸಂಭವನಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ಉದಾಹರಣೆ, ಹೋದಾನು, ಅವನ ಮುಂದೆ ಹೋಗ್ಬೋದು, ಆ ಥರ. ಬಂದಾಳು, ಬರ್ಬೋದು. ನಡೆದಾರು, ಸೊ ನಡೀತಾ ಇರ್ತಾರೆ. ಈ ಥರ ಊಹೆ ತೋರಿಸೋದು ಅಥವಾ ಅದು ಮುಂದೆ ನಡೆಯುತ್ತೆ ಅಂತ ತೋರಿಸೋದು. ನಡೆದೀರಿ, ನಡೆದೇನು ಇತ್ಯಾದಿ. ಈ ಥರ ಪದಗಳನ್ನ ನಾವು ಸಂಭವನಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ಅರ್ಥ ಆಯಿತು ಅಂತ ಅನ್ಕೋತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.